Saregamapa season 19ರ ಅದ್ಭುತವಾದಂತಹ ಕಂಟೆಸ್ಟೆಂಟ್ ಆಗಿದ್ರು Shivani ಅವರು. ಇವರು ಮೂಲತಃ ಚಿಕ್ಕಮಗಳೂರು ಭಾಗದ ಕೊಪ್ಪದವರು. ತುಂಬಾ ಚೆನ್ನಾಗಿ ಹಾಡನ್ನ ಹೇಳಿ ಸಖತ್ತಾಗಿ ಪರ್ಫಾರ್ಮೆನ್ಸ್ ನೀಡಿ ಮತ್ತೆ ಸಾಕಷ್ಟು ಶೋಸ್ ಗಳಲ್ಲೂ ಕೂಡ ಭಾಗಿಯಾಗ್ತಿದ್ರು. ಈಗ ನೋಡಿ, ಒಂದು ಡಿಫ್ರೆಂಟ್ ಏನಪ್ಪಾ ಅಂದ್ರೆ ತಮಿಳ್ Saregamapa ಶೋಗೆ ಅಲ್ಲಿ ಭಾಗವಹಿಸಿ ಅಲ್ಲೂ ಕೂಡ ಸೆಲೆಕ್ಟ್ ಆಗಿದ್ದಾರೆ. ತಮಿಳಿನ Saregamapa ಶೋದಲ್ಲೂ ಕೂಡ ವಿಜಯ್ ಪ್ರಕಾಶ್ ಅವರೇ ಜಡ್ಜ್ ಆಗಿರ್ತಾರೆ. ತಮಿಳಿನ ಸಾಂಗ್ ಅನ್ನ ಆಡ್ತಾರೆ. ನಂತರದಲ್ಲಿ ವಾಪಸ್ ಕರೆಸಿ ಒಂದು ಕನ್ನಡದ ಶಿವ ಸಾಂಗ್ ಆಡ್ತಾರೆ ನೋಡಿ. ಆಗ ಪ್ರತಿಯೊಬ್ರು ಕೂಡ ಎಲ್ರಿಗೂ ಒಂದು ಮೈ ಜುಮ್ ಎನಿಸುವ ರೀತಿ ಅಷ್ಟು ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾರಲ್ಲ, ಇಮಿಡಿಯೇಟ್ ಸೆಲೆಕ್ಟ್ ಆಗ್ಬಿಡ್ತಾರೆ Shivani ಅವರು. ಇನ್ನು ಮುಂದೆ Shivani ಅವರನ್ನ ತಮಿಳಿನ Saregamapa ಶೋನಲ್ಲೂ ಸಹ ನೋಡ್ಬೋದು. ನಿಜಕ್ಕೂ ಕೂಡ ಒಂದು ಕೀರ್ತಿ ಪತಾಕೆ ಹಚ್ಚೋಕೆ ಈಗ ರೆಡಿ ಆಗಿದ್ದಾರೆ ಅಂತ ಹೇಳ್ಬೋದು. ಕನ್ನಡದ ಒಂದು ಅದ್ಭುತವಾದಂತಹ ಸಿಂಗರ್ ಈಗ ತಮಿಳಿನಲ್ಲಿಯೂ ಕೂಡ ಹೆಸರು ಮಾಡಕ್ಕೆ ಹೊರಟಿದ್ದಾರೆ. ನಿಜಕ್ಕೂ ಕೂಡ ಎಲ್ರು ಆಲ್ the best ಅಂತ ವಿಶ್ ಮಾಡ್ಲೇಬೇಕು. ಅದ್ಭುತವಾಗಿ ಕೂಡ ಪರ್ಫಾರ್ಮೆನ್ಸ್ ಅನ್ನ ನೀಡೋದು ಗ್ಯಾರಂಟಿ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಪ್ರಾಕ್ಟೀಸ್ ಅನ್ನ ಮಾಡ್ಕೊಂಡಿರ್ತಾರೆ. ಅದೇ ರೀತಿ ಜನರ ಒಂದು ಪ್ರೀತಿ ವಿಶ್ವಾಸ, ಕನ್ನಡಿಗರು ಕೂಡ ಅಷ್ಟೇನೆ ಆ ಒಂದು ಶೋನ ನೋಡ್ತಾರೆ ಶಿವಾನಿಗೋಸ್ಕರ ಅಷ್ಟೇನೆ. ತಮಿಳಿನಲ್ಲಿ ಬರ್ತಿರುವಂತಹ ಒಂದು Saregamapa show ಅದಾಗಿರುತ್ತೆ. ವಿಜಯ್ ಪ್ರಕಾಶ್ ಅವರು ಕೂಡ ಒಂದು ಜಡ್ಜ್ ಆಗಿರ್ತಾರೆ. ಅವ್ರಿಗೂ ಕೂಡ ಖುಷಿ ಆಗುತ್ತೆ, ಇಲ್ಲಿ ಬಂದು ಸೆಲೆಕ್ಟ್ ಆಗಿ ಆಡಿದ್ದಾರೆ, ಸೆಲೆಕ್ಟ್ ಆಗಿದ್ದಾರೆ. ಮೆಚ್ಚುಗೆ ಅವರ ಒಂದು ತಮಿಳು ಅಭಿಮಾನಿಗಳಿಗೂ ಕೂಡ ಇಷ್ಟ ಆಗಿದೆ. Shivani ಕನ್ನಡದ ಹುಡುಗಿ ಅಂತ ಅವರು ಕೂಡ ಗೊತ್ತಾಗಿದೆ, ಇಷ್ಟಪಟ್ಟಿದ್ದಾರೆ, ಸಪೋರ್ಟ್ ಅನ್ನು ಅವರು ಕೂಡ ಮಾಡ್ತಾರೆ. ಇನ್ನ ನಾವು ಕೂಡ ಸಪೋರ್ಟ್ ಮಾಡಿದ್ರೆ ತುಂಬಾನೇ ಖುಷಿ ಆಗುತ್ತೆ ಶಿವಾನಿಗೂ ಕೂಡ.